ಅವರಿಗೆ ಈ ಒನ್ ವೇ ಸಂವಹನ ಅಂತಂದ್ರೆ ಬಹಳ ಇಷ್ಟ. ರೇಡಿಯೋದಲ್ಲಿ ಅವರೇ ದೇಶದ ಜನರನ್ನ ಉದ್ದೇಶಿಸಿ ಮಾತಾಡೋದು, ಟಿವಿಯಲ್ಲಿ ದಿಢೀರ್ ಅಂತ ಬಂದು ಅವರೇ ಒಂದು ನೇರ ಪ್ರಸಾರದ ಭಾಷಣವನ್ನ ಮಾಡೋದು, ಅದರಲ್ಲೊಂದು ದೊಡ್ಡ ಘೋಷಣೆಯನ್ನ ಮಾಡಿ ಜನರನ್ನ ಬೆಚ್ಚಿ ಬೀಳ್ಸೋದು. ಈ ತರ ತಾನು ಮಾತ್ರ ಮಾತಾಡಿ ಜನರಲ್ಲಿ ಕೇಳಿಸಿಕೊಳ್ಳೋದಿಕ್ ಮಾತ್ರ ಅವಕಾಶ ಇರುವಂತಹ ಯಾವ ಮಾಧ್ಯಮವನ್ನು, ವಿಧಾನವನ್ನು ಅವ್ರು ಕಳೆದ 10 ವರ್ಷಗಳಲ್ಲಿ ಆಗಾಗ ಪ್ರಯತ್ನ ಮಾಡದೆ ಬಿಟ್ಟಿದ್ದಿಲ್ಲ. ಈಗ 10 ವರ್ಷದ ಅಧಿಕಾರ ಮುಗಿಯುವಾಗ ಬಾಕಿ ಇದ್ದಂತಹ ಇನ್ನೊಂದು ಒನ್ ವೇ ಸಂವಹನದ ವೇದಿಕೆಯನ್ನ ಕೂಡ ಅವ್ರು ಬಳಸ್ಕೊಂಡಿದ್ದಾರೆ. ಪ್ರಧಾನಿ ಮೋದಿ ದೇಶದ ಜನರಿಗೆ ನಿನ್ನೆ ಒಂದು ಪತ್ರ ಬರೆದಿದ್ದಾರೆ. My dear family member ಅಂತಾನೆ ಜನರನ್ನ ಸಂಬೋಧಿಸಿದ್ದಾರೆ. ಅಲ್ಲಿಗೆ ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಅವ್ರು ಕಾಲ್ ಮಾಡಿದ್ದಕ್ಕೆ ಈಶ್ವರಪ್ಪ ಅವರು ಪುಳಕಗೊಂಡ ಹಾಗೆ ಜನರು ಈಗ ಪುಳಕಗೊಳ್ಳಬಹುದು. ಈಶ್ವರಪ್ಪ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ, ಆದ್ರೆ ಕಾಲ್ ಮಾಡಿದ್ರು, ಈಶ್ವರಪ್ಪ ಫುಲ್ ಖುಷಿಯಾದ್ರು. ಈಗ ಜನರಿಗೆ ಹೇಳಿದಂತ ಭರವಸೆಯನ್ನ ಈಡೇರಿಸಲಿಲ್ಲ, ಆದ್ರೆ ಲೆಟರ್ ಬರೆದು ಡಿಯರ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಅಂದ್ರು. ಅಲ್ಲಿಗೆ ಜನ ಫುಲ್ ಖುಷಿ ಆಗ್ತಾರೆ ಬಿಡಿ. ಆದ್ರೆ ವಿಷಯ ಇದಲ್ಲ. ಈ ಪ್ರೀತಿ ತುಂಬಿ ತುಳುಕ್ತಾ ಇರುವಂತಹ ಲೆಟರ್ನಲ್ಲಿ ಪ್ರಧಾನಿ ಮೋದಿಯವರು ತನ್ನ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ಕ್ರಾಂತಿಕಾರಿ ಕೆಲಸಗಳನ್ನ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ನೀರು ಹಾಗೂ ಗ್ಯಾಸ್ ಒದಗಿಸಿದ್ದು, ಆಯುಷ್ಮಾನ್ ಯೋಜನೆ, ಮಾತೃವಂದನಾ ಯೋಜನೆ, ರೈತರಿಗೆ ಆರ್ಥಿಕ ನೆರವುಗಳನ್ನ ನೀಡಿದ್ದನ್ನ ಉಲ್ಲೇಖ ಮಾಡಿದ್ದಾರೆ. ಮೂಲಭೂತ ಸೌಲಭ್ಯದ ಅಭಿವೃದ್ಧಿಯಲ್ಲಿ ಇನ್ನಿಲ್ಲದ ಕೆಲಸ ಆಗಿದೆ ಅಂತ ಹೇಳಿದ್ದಾರೆ. ಒಟ್ಟಾರೆ ವಿಕಸಿತ ಭಾರತ ನಿರ್ಮಾಣದತ್ತ ನಾವು ಸಾಗಿದ್ದೀವಿ ಅಂತ ಹೇಳಿದ್ದಾರೆ ಪ್ರಧಾನಿ ಮೋದಿ. ಅದರ ಜೊತೆ ಜೊತೆಗೆ ನಮ್ ಸರ್ಕಾರ ಕೆಲವು ಐತಿಹಾಸಿಕ ನಿರ್ಧಾರಗಳನ್ನ ತೆಗೆದುಕೊಂಡಿತು ಅಂತ ಹೇಳಿದ್ದಾರೆ. GST ಜಾರಿ, ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ಕಿತ್ತು ಹಾಕಿದ್ದು, ತ್ರಿವಳಿ ತಲಾಕ್ ರದ್ದತಿ, ಮಹಿಳಾ ಮೀಸಲಾತಿ ಮಸೂದೆ ಪಾಸ್ ಮಾಡಿದ್ದು, ಹೊಸ ಪಾರ್ಲಿಮೆಂಟ್ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದು, ಭಯೋತ್ಪಾದನೆ ಹಾಗೂ ಎಡಪಂಥೀಯ ಉಗ್ರವಾದದ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಂಡಿದ್ದೀವಿ ಅಂತ ಕೂಡ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಆದ್ರೆ ಈ ಐತಿಹಾಸಿಕ ನಿರ್ಧಾರಗಳ ಪಟ್ಟಿಯಲ್ಲಿ ಏನೋ ಒಂದು ಮಿಸ್ ಆಗ್ತಾ ಇದೆಯಲ್ವಾ? ಏನದು? Note ban. ರಾತ್ರೋರಾತ್ರಿ ದಿಢೀರ್ ಅಂತ ನೋಟ್ ಬ್ಯಾನ್ ಮಾಡಿದ್ದನ್ನ ಲೆಟರ್ ಅಲ್ಲಿ ಸೇರಿಸೋದಕ್ಕೆ ಪ್ರಧಾನಿ ಮೋದಿ ಅವ್ರು ಮರ್ತು ಬಿಟ್ರ? ಅದ್ಯಾಕೆ ಅಷ್ಟು ದೊಡ್ಡ ನಿರ್ಧಾರವನ್ನ ಉಲ್ಲೇಖ ಮಾಡೋದಕ್ಕೆ ಅವ್ರು ಮರ್ತು ಬಿಟ್ರು? ಅಥವಾ ಆ ನಿರ್ಧಾರ ಮೋದಿ ಸರ್ಕಾರದ ಮಹಾ ವೈಫಲ್ಯ ಆಯ್ತಲ್ವಾ, ಅದಕ್ಕೆ ಅದರ ರಗಳೇನೆ ಬೇಡ ಅಂತ ಬಿಟ್ರ? ಕಪ್ಪಣ ನಿರ್ಮೂಲನೆ ಆಗತ್ತೆ ಅಂತ ಹೇಳಿ ಟೋಟಲ್ ಫೇಲ್ ಆಗಿ ಹೋದ್ರಲ್ಲ, ಅದ್ರ ಬದಲಿಗೆ ಬಡವರು, ಮಧ್ಯಮ ವರ್ಗದ ಪ್ರಾಮಾಣಿಕ ಜನಗಳೇ ಸಂಕಷ್ಟ ಪಡೋ ಹಾಗಾಯ್ತಲ್ವಾ? ಇವತ್ತಿಗೂ ಅದರಿಂದ ಸಣ್ಣ ಮಧ್ಯಮ ಉದ್ಯಮಗಳು, ವ್ಯಾಪಾರಗಳು ಚೇತರಿಸಿಕೊಳ್ಳೇ ಇಲ್ವಲ್ಲ. ಅದರಿಂದ ಭಯೋತ್ಪಾದನೆ ನಿರ್ಮೂಲನೆ ಆಗೋ ಬದಲು ಜಾಸ್ತಿನೇ ಆಯ್ತಲ್ವಾ? ಅದಕ್ಕೆ ಪಾಪ ಮೋದಿಯವರು ಅದನ್ನ ಪಟ್ಟಿಯಿಂದ ಬಿಟ್ಟು ಬಿಟ್ಟಿದ್ದಾರೆ. ಹಾಗೇನೆ ಇನ್ನೊಂದು ಐತಿಹಾಸಿಕ ನಿರ್ಧಾರವನ್ನು ಕೂಡ ಮೋದಿಯವರು ಉಲ್ಲೇಖ ಮಾಡಿಲ್ಲ, ದಿಢೀರ್ ಲಾಕ್ಡೌನ್ ಘೋಷಣೆಯ ನಿರ್ಧಾರ. ಯಾಕಂದ್ರೆ ಅದು ಏನೇನೂ ಪ್ರಯೋಜನಕ್ಕೆ ಬಾರದೆ ಇನ್ನಷ್ಟು ಸಮಸ್ಯೆ ಸಂಕಷ್ಟಗಳನ್ನೇ ಜನರಿಗೆ ತಂದಿತ್ತು. ಹಾಗಾಗಿ ಅದನ್ನು ಕೂಡ ಮೋದಿ ಅವರು ಬಿಟ್ಟು ಬಿಟ್ಟಿದ್ದಾರೆ. ಇನ್ನು ಉಗ್ರವಾದದ ವಿರುದ್ಧ ಕಠಿಣ ಕ್ರಮ ಅಂತ ಹೇಳಿದ್ದಾರೆ. ಆದ್ರೆ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದಿದ್ದು, 40 ವೀರ ಯೋಧರು ಬಲಿಯಾಗಿದ್ದು ಯಾರ ಅವಧಿಯಲ್ಲಿ? ಓಹೋಹೋ, ಮೋದಿಯವರ ಅವಧಿಯಲ್ಲಿ. ಆದ್ರೆ ಏನ್ ಮಾಡೋದು, ಪಾಪ ಅವರದನ್ನ ಮರೆತು ಬಿಟ್ಟಿದ್ದಾರೆ.
ಇನ್ನು ಕಂಡ ಕಂಡ ಪ್ರೊಫೆಸರ್ಗಳನ್ನ, ಸಾಮಾಜಿಕ ಕಾರ್ಯಕರ್ತರನ್ನ, ಲೇಖಕರನ್ನ, ವಿದ್ಯಾರ್ಥಿ ಮುಖಂಡರನ್ನ ಯಾವುದೇ ಆಧಾರ ಇಲ್ಲದೆ ಇನ್ನು ಕೆಲವರ ವಿರುದ್ಧ ಪೊಲೀಸರೇ ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿ ವರ್ಷಗಟ್ಟಲೆ ಜೈಲಿಗೆ ಹಾಕಿದ್ದನ್ನೇ ಅವರು ಎಡಪಂಥೀಯ ಉಗ್ರವಾದದ ವಿರುದ್ಧ ಕಠಿಣ ಕ್ರಮ ಅಂತ ಮೋದಿ ಅವರು ಹೇಳಿರ್ಬೇಕು. ಏನೇ ಇರ್ಲಿ, ಮೋದಿಜಿ ಅವರು ನಮಗ್ ಲೆಟರ್ ಬರ್ದಿದ್ದಾರೆ, ಅದೇ ಇಂಪಾರ್ಟೆಂಟ್. ಇವಾಗ ಸುಮ್ನೆ ಅದು ಇದು ಹೇಳಿ ಯಾಕೆ ಅವ್ರನ್ನ ಟೀಕೆ ಮಾಡೋದು, ಇದು ಸರಿಯಲ್ಲ. ಅವ್ರು ಹೇಳಿದ ಹಾಗೆ ಉದ್ಯೋಗ ಕೊಟ್ಟಿಲ್ಲ, ಕಪ್ ಹಣ ತಂದಿಲ್ಲ, ಬೆಲೆ ಏರಿಕೆ ತಡೆದಿಲ್ಲ, ಭಯೋತ್ಪಾದನೆ ತಡೆದಿಲ್ಲ. ಇದ್ದು ಉದ್ಯೋಗವನ್ನ ಕೂಡ ಲಾಕ್ ಡೌನ್ ನೋಟ್ ಬ್ಯಾನ್ ಮಾಡಿ ಕಿತ್ಕೊಂಡ್ರು. ಬೆಲೆ ಏರಿಕೆ ಮೊದಲಿದ್ದೇ ಇದಕ್ಕಿಂತ ಒಳ್ಳೇದಿತ್ತು ಅನ್ನುವಷ್ಟು ಈಗಾಗಿದೆ. ಸ್ವಿಸ್ ಬ್ಯಾಂಕ್ನಿಂದ ಕಪ್ ಹಣ ತರೋದ್ ಬಿಟ್ಟು ಇಲ್ಲೇ ಸ್ಟೇಟ್ ಬ್ಯಾಂಕ್ ಮೂಲಕನೇ ಮಹಾ ಹಗರಣಕ್ಕೆ ಅವಕಾಶ ಮಾಡ್ಬಿಟ್ರು. ಭಯೋತ್ಪಾದನೆ ನಿರ್ಮೂಲನೆ ಆಗೋದ್ ಬಿಟ್ಟು ಜಾಸ್ತಿನೇ ಆಯ್ತು. ಪೆಟ್ರೋಲ್ ಬೆಲೆ, ಡಾಲರ್ ಎದುರು ರೂಪಾಯಿ ಮೌಲ್ಯ, ಇದನ್ನೆಲ್ಲ ನೆನೆಸ್ಕೊಂಡ್ರೇನೆ ಕರಳ್ ಕಿತ್ತು ಬರುತ್ತೆ ಕಣ್ರಿ. ಆದ್ರೆ ಅವ್ರು ನಮಗ್ ಲೆಟರ್ ಬರ್ದಿದ್ದಾರಲ್ಲ, ಯಾರಾದ್ರೂ ಪ್ರಧಾನಿ ಈ ರೀತಿ ಲೆಟರ್ ಬರ್ದಿದ್ದಾರ ದೇಶದ ಜನರಿಗೆ? ಅದು ಫ್ಯಾಮಿಲಿ ಮೆಂಬರ್ ಅಂತ ಸಂಬೋಧಿಸಿ, ಅದು ಕಣ್ರಿ, ಅದು ಮುಖ್ಯ. ಈಗ ಈ ಲೆಟರ್ ಅನ್ನ ಫ್ರೇಮ್ ಮಾಡಿ ಮನೇಲಿ ಹಾಕೊಳ್ಳಿ. ಹೇಳಿದ ಕೆಲಸ ಮಾಡುವಂತ ಪ್ರಧಾನಿ ಮುಖ್ಯ ಅಲ್ಲ ನಮಗೆ, ನಮಗೆ ಪ್ರೀತಿಯಿಂದ ಲೆಟರ್ ಬರೆಯುವಂತ ಪ್ರಧಾನಿ ಬೇಕು. ಏನಂತೀರಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.